ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನಿಮ್ಮ ಬೇರೆ ಬೇರೆ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಅನುಕೂಲ ಆಗಲಿ ಅನ್ನುವಂಥ ದೃಷ್ಟಿಯಿಂದ ಸಾಮಾನ್ಯ ವಿಜ್ಞಾನದ ಪ್ರಮುಖ ಪ್ರಶ್ನೆಗಳ ಸರಣಿಯನ್ನ ಇವತ್ತಿನಿಂದ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಇವತ್ತಿಂದು ಸರಣಿ ಒಂದು. ಹಾಗಾದ್ರೆ ಪ್ರಮುಖ ಪ್ರಶ್ನೆಗಳನ್ನ ನೋಡೋಣ. ಸೊ ಮೊದಲನೇ ಪ್ರಶ್ನೆನ ನೋಡೋಣ. ಮೆಂಡಲೀವ್ ಅವರ ಆವರ್ತಕ ಕೋಷ್ಟಕದಲ್ಲಿ ಈ ಕೆಳಗಿನ ಯಾವ ಅಂಶಗಳಿಗೆ ಸ್ಥಿರ ಸ್ಥಾನವನ್ನ ಕಂಡುಹಿಡಿಯಲಾಗಿಲ್ಲ? ಓಕೆ, ಸೊ ತುಂಬಾ ಫೇಮಸ್, ನಿಮಗೆ ಗೊತ್ತಿರುವಂತಹ ಆವರ್ತ ಕೋಷ್ಟಕ. ಸೊ ಯಾವ ಒಂದು ವಸ್ತು ಸ್ಥಿರ ಸ್ಥಾನವನ್ನ ಪಡ್ಕೊಳ್ಳಿಲ್ಲ ಅಂದ್ರೆ ಜಲಜನಕ, ಸಲ್ಫರ್, ಸಾರಜನಕ, ಆಮ್ಲಜನಕ ಅಂತ ಇದೆ. ಇಲ್ಲಿ ಸರಿಯಾದ ಉತ್ತರ ಜಲಜನಕ ಅಥವಾ ಹೈಡ್ರೋಜನ್. ಸೊ ಹೈಡ್ರೋಜನ್ ಯಾಕೆ ಒಂದು ಸ್ಥಿರ ಸ್ಥಾನವನ್ನ ಪಡ್ಕೊಳ್ಳಿಲ್ಲ ಅನ್ನೋದಕ್ಕೆ ಕಾರಣನ ಇವಾಗ ನೋಡೋಣ. ಸೊ ಮೆಂಡಲೀವ್ ಅವರ ಆವರ್ತಕ ಕೋಷ್ಟದ ಕೋಷ್ಟಕದಲ್ಲಿ ಹೈಡ್ರೋಜನ್ ಯಾವುದೇ ಸ್ಥಿರ ಸ್ಥಾನವನ್ನ ಹೊಂದಿಲ್ಲ. ಇದಕ್ಕೆ ಎರಡು ಕಾರಣ. ಮೊದಲನೇದು, ಇದು ಧನಾತ್ಮಕ ಅಯಾನುಗಳನ್ನ ರೂಪಿಸುವ ಮೂಲಕ ಕ್ಷಾರ ಲೋಹಗಳನ್ನ ಹೋಲತ್ತೆ. ಸೊ ಆ ಒಂದು ಗುಣವನ್ನ, ಕ್ಷಾರ ಲೋಹಗಳಿಗೆ ಇರುವಂತಹ ಗುಣ ಇದು ಹೈಡ್ರೋಜನ್ನಲ್ಲಿ ಇದೆ. ಅದೇ ರೀತಿಯಾಗಿ ಡಯೋಟೋಮಿಕ್ ಅಣುವನ್ನ ರೂಪಿಸುವ ಮೂಲಕ ಹ್ಯಾಲೋಜನ್ಗಳನ್ನ ಹೋಲತ್ತೆ. ಸೊ ಈ ಕಾರಣದಿಂದಾಗಿ ಆವರ್ತಕ ಕೋಷ್ಟಕದಲ್ಲಿ ಸ್ಥಿರ ಸ್ಥಾನವನ್ನ ಪಡ್ಕೊಳ್ಳಿಕ್ಕೆ ಅಥವಾ ಕಂಡುಹಿಡಿಲಿಕ್ಕೆ ಆಗಿಲ್ಲ ಹೈಡ್ರೋಜನ್ ಅಥವಾ ಜಲಜನಕಕ್ಕೆ. ಎರಡನೇದು, ರೆಡಾರ್ ವ್ಯವಸ್ಥೆಯಲ್ಲಿ ಬಳಸಲಾಗುವ ತರಂಗವು ಯಾವ ರೀತಿಯ ತರಂಗಕ್ಕೆ ಉದಾಹರಣೆ ಆಗಿದೆ? ಸೊ ಅತಿಗೆಂಪು ತರಂಗ, ಇನ್ಫ್ರಾಸಾನಿಕ್ ತರಂಗ, ಮೈಕ್ರೋವೇವ್ ಮತ್ತೆ ವಿದ್ಯುತ್ ಕಾಂತೀಯ ತರಂಗ ಅಂತ ಇದೆ. ಇಲ್ಲಿ ಸರಿಯಾದ ಉತ್ತರ ಮೈಕ್ರೋವೇವ್ ತರಂಗ ಅಂತ ಹೇಳ್ಬೋದು. ಈಗ ಮಾಡರ್ನ್ ಟೆಕ್ನಾಲಜಿಯಲ್ಲಿ ರೆಡಾರ್ ವ್ಯವಸ್ಥೆ ಇದೆಲ್ಲ ಬಹಳಷ್ಟು ಕಡೆಗಳಲ್ಲಿ ನಾವು ನೋಡ್ಬೋದು. ಅವೆಲ್ಲವನ್ನ ಇವಾಗ ನೋಡ್ತಾ ಹೋಗೋಣ. ಫಸ್ಟಿಗೆ ರೆಡಾರ್ ಅಂದ್ರೆ ಏನು ಅಂತ ನೋಡೋಣ. ರೆಡಾರ್ ಎಂಬುದು ರೇಡಿಯೋ ಡಿಟೆಕ್ಷನ್ ಮತ್ತು ರೇಂಜಿಂಗ್ನ ಸಂಕ್ಷಿಪ್ತ ರೂಪ ರೆಡಾರ್ ಅನ್ನೋದು. ಸೊ ರೇಡಿಯೋ ಎಂಬ ಪದವು ಸ್ಪೆಕ್ಟ್ರಮ್ ರೇಡಿಯೋ ತರಂಗ ಭಾಗದಲ್ಲಿ ತರಂಗಾಂತರಗಳೊಂದಿಗೆ ವಿದ್ಯುತ್ಕಾಂತೀಯ ಅಲೆ ಅಲೆಗಳ ಬಳಕೆಯನ್ನ ಸೂಚಿಸುತ್ತೆ. ಅಂದ್ರೆ ಅಲೆಗಳ ಮೂಲಕ ತಾನೇ ನಾವು ಎಲ್ಲ ರೀತಿಯಾದಂಥ ಸಿಗ್ನಲ್ ಟವರ್ಗಳು, ಈಗ ನೋಡಿ ಫಾರ್ ಎಕ್ಸಾಂಪಲ್ ನಮಗೆ ಮೊಬೈಲ್ನಲ್ಲಿ ಸಿಗ್ನಲ್ ಎಲ್ಲ ಬರಬೇಕು ಅಂದರೆ ಟವರ್ಗಳು ಇರುತ್ತೆ. ಆದರೆ ರೇಡಿಯೋ, ಟೆಲಿವಿಷನ್ ಆಗಿರ್ಬೋದು ಅಥವಾ ಬೇರೆ ಬೇರೆ ವ್ಯವಸ್ಥೆಗಳಿಗೆ ಸಂಬಂಧಪಟ್ಟಂತೆ ಹೆಂಗೆ ಬರುತ್ತೆ ಅಂದರೆ, ಫಾರ್ ಎಕ್ಸಾಂಪಲ್ ಈಗ ಟಿ ವಿ, ನಮ್ಮ ಟಿ ವಿ ಒಂದು ಹಳ್ಳಿಯಲ್ಲಿರ್ಬೋದು, ಎಲ್ಲಾದರೂ ನಾವು ಇರ್ತೀವಿ ಟಿ ವಿ ನೋಡಿಕೊಂಡು. ಇಲ್ಲಿ ನಾವು ಒಂದೇ ಕಡೆ ಕುತ್ಕೊಂಡು ಇಡೀ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ, ರಾಜ್ಯ ಮಟ್ಟದಲ್ಲಿ, ದೇಶ ಮಟ್ಟದಲ್ಲಿ ಅಲ್ಲಿನ ಸುದ್ದಿಗಳನ್ನು ಹೆಂಗೆ ನೋಡ್ಬೋದು ಅಂದರೆ, ಸೊ ಪ್ರತಿಯೊಂದು ದೇಶ ಇದೆಲ್ಲ ಸ್ಯಾಟಲೈಟ್ ಅಂದರೆ ವಾತಾವರಣದ ಒಂದು ಲೇಯರ್ಗಳಲ್ಲಿ ಸ್ಯಾಟಲೈಟ್ಗಳನ್ನು ಪ್ರಸರಣದ ಉದ್ದೇಶಕ್ಕೋಸ್ಕರ ಅದನ್ನು ಬಿಟ್ಟಿರ್ತಾರೆ. ಸೊ ಅಲ್ಲಿಂದ ಏನಾಗತ್ತೆ, ಸೊ ಅದು ಪ್ರತಿಧ್ವನಿಸುವ ಮೂಲಕ ತರಂಗಗಳ ಮೂಲಕ ಬೇರೆ ಬೇರೆ ಒಂದು ಟೆಲಿವಿಷನ್ಗಳನ್ನಾಗಿರ್ಬೋದು ಅಥವಾ ಪ್ರಸರಣ ಮಾಧ್ಯಮಗಳನ್ನು ಅದು ತಲುಪತ್ತೆ. ಸೊ ಈ ರೀತಿಯಾಗಿ ನಾವೇನು ಮಾಡ್ತೀವಿ, ಸಿಗ್ನಲ್ಗಳನ್ನು ಪಡ್ಕೋತೀವಿ. ಸೊ ಇಲ್ಲಿ ರೆಡಾರನ್ನು ಇದು ವಸ್ತುಗಳನ್ನ, ಯಾವುದೇ ಒಂದು ವಸ್ತು ಎಲ್ಲಿ ಇದೆ ಅಂತ ನಿರ್ದಿಷ್ಟವಾಗಿ ಪತ್ತೆ ಮಾಡ್ಲಿಕ್ಕೂ ಕೂಡ ರೆಡಾರ್ ಹೆಲ್ಪ್ ಮಾಡುತ್ತೆ. ಮತ್ತೆ ಈಗ ನೋಡಿ, ವಿಮಾನ ಇದೆಯಲ್ಲ, ಅದು ಆಕಾಶದಲ್ಲಿ ಹಾರುವಾಗ ಯಾವ ಡೈರೆಕ್ಷನಲ್ಲಿ ಕರೆಕ್ಟಾಗಿ ಹೋಗಬೇಕು, ಎಲ್ಲಿ ಹೋಗಿ ಲ್ಯಾಂಡಿಂಗ್ ಮಾಡಬೇಕು, ಎಲ್ಲವನ್ನ ನಾವು ರೆಡಾರ್ ವ್ಯವಸ್ಥೆಯ ಮೂಲಕ ತಿಳ್ಕೊತೀವಿ. ಮತ್ತೆ ಇನ್ನೊಂದೇನಂತ ಹೇಳ್ಬೇಕಂದ್ರೆ ಏನು ಇನ್ನು ಪ್ರತಿಫಲಿತ ಸಂಕೇತವನ್ನ ಮೇಲ್ವಿಚಾರಣೆ ಮಾಡೋ ಮೂಲಕ ಈ ರೆಡಾರ್ ವ್ಯವಸ್ಥೆ ಕಾರ್ಯವನ್ನ ನಿರ್ವಹಿಸುತ್ತೆ. ಅವುಗಳ ಕಡಿಮೆ ತರಂಗಾಂತರಗಳ ಕಾರಣ ಮೈಕ್ರೋವೇವ್ ವಿಮಾನ ಸಂಚಾರಣೆಯಲ್ಲಿ ಬಳಸುವ ರೆಡಾರ್ ವ್ಯವಸ್ಥೆಗಳಿಗೆ ಸೂಕ್ತವಾಗಿದೆ. ಸೊ ಮೈಕ್ರೋವೇವ್ ಇದೆ ಅಲ್ಲ, ಈ ವಿಮಾನ ಸಂಚಾರಣೆಗೆ ಸಂಬಂಧಪಟ್ಟಂತೆ ತುಂಬಾನೇ ಅತಿ ಹೆಲ್ಪ್ಫುಲ್ ಅಂತ ಹೇಳ್ಬೋದು. ಸೊ ಸರಿಯಾದ ಉತ್ತರ ಮೈಕ್ರೋವೇವ್. ಮುಂದಿನ ಪ್ರಶ್ನೆ, ಕೆಳಗಿನ ಯಾವ ಅಂಶವು ಹೆಚ್ಚಿನ ತಾಪಮಾನದಲ್ಲಿ ಸುಲಭವಾಗಿ ಆಕ್ಸಿಡೀಕರಣಗೊಳ್ಳೋದಿಲ್ಲ? ಓಕೆ, ಸೊ ಹಾಗಾದ್ರೆ ಯಾವುದು ಇಲ್ಲಿ ಸರಿಯಾದ ಉತ್ತರ ಅಂತ ಕೇಳಿದ್ದಾರೆ. ಮಿಶ್ರಲೋಹ, ಸೆಮಿಕಂಡಕ್ಟರ್, ಕೆಟ್ಟ ಕಂಡಕ್ಟರ್, ಆಹಾರ ಕಂಡಕ್ಟರ್. ಇಲ್ಲಿ ಬಸ್ ಕಂಡಕ್ಟರ್ ಮಾತಾಡ್ ಅವ್ರ ಬಗ್ಗೆ ಮಾತಾಡ್ತಾ ಇಲ್ಲ, ಇಲ್ಲಿ ಲೋಹಗಳ ಕುರಿತಾಗಿ ಮಾತಾಡ್ತಿದ್ದೀವಿ. ಫಾರ್ ಎಕ್ಸಾಂಪಲ್, ಕಬ್ಬಿಣ ಇದೆಯಲ್ಲ, ಈಸಿಯಾಗಿ ನೀರಿನೊಂದಿಗೆ ಅದು ವರ್ತಿಸುವ ಮೂಲಕ ಆಕ್ಸಿಡೀಕರಣಕ್ಕೆ ಒಳಗಾಗತ್ತೆ. ಹಾಗಾದ್ರೆ ಈಸಿಯಾಗಿ ಆಕ್ಸಿಡೀಕರಣಕ್ಕೆ ಒಳಗಾಗದೆ ಇರೋದು ಯಾವುದು ಅಂತ ಕೇಳಿದ್ರೆ ಅದು ಮಿಶ್ರಲೋಹ. ಸೊ ಹೆಚ್ಚಿನ ತಾಪಮಾನದಲ್ಲಿ ಮಿಶ್ರಲೋಹಗಳು ಸುಲಭವಾಗಿ ಆಕ್ಸಿಡೀಕರಣಗೊಳ್ಳೋದಿಲ್ಲ. ಮಿಶ್ರಲೋಹವು ಎರಡು ಅಥವಾ ಹೆಚ್ಚಿನ ಲೋಹಗಳ ಏಕರೂಪದ ಮಿಶ್ರಣ ಆಗಿದೆ. ಇಲ್ಲಿ ಮಿಶ್ರಲೋಹ ಅಂತ ಕರೆಯೋ ಕಾರಣ ಏನಂದ್ರೆ ಇದರಲ್ಲಿ ಎರಡು ಮೂರು ಲೋಹಗಳ ಮಿಶ್ರಣ ಇರೋದ್ರಿಂದ ಅತಿ ಹೆಚ್ಚು ತಾಪಮಾನದಲ್ಲಿಯೂ ಕೂಡ ಅದು ಈಸಿಯಾಗಿ ಆಕ್ಸಿಡೀಕರಣಕ್ಕೆ ಒಳಪಡೋದಿಲ್ಲ. ಅಥವಾ ಇವುಗಳನ್ನು ನಾವು ಯಾವ ಕೆಟಗರಿಯಲ್ಲಿ ಇರಿಸ್ಬೋದು? ಲೋಹ ಅಥವಾ ಲೋಹವಲ್ಲದ ವಸ್ತುಗಳ ಮಿಶ್ರಣ ಮಿಶ್ರಲೋಹ ಆಗಿದೆ ಅಂತ ಹೇಳ್ಬೋದು. ಈಗ ಪ್ಲಾಟಿನಂ ಮತ್ತು ಚಿನ್ನವು ಹೆಚ್ಚು ಪ್ರತಿಕ್ರಿಯಾತ್ಮಕವಲ್ಲದ ಲೋಹಗಳಾಗಿದೆ. ಈಗ ನೋಡಿ, ನಾವು ಎಷ್ಟೇ ಸಲ ಪ್ಲಾಟಿನಂ ಅಥವಾ ಈ ಚಿನ್ನವನ್ನ ನೀರಲ್ಲಿ ಹಾಕಿರ್ತೀವಿ, ತೊಳಿತೀವಿ, ವಾಶ್ ಮಾಡಿಸ್ತೀವಿ, ಎಲ್ಲ ಮಾಡಿಸ್ತೀವಿ. ಒಂದ್ ವೇಳೆ ಅದರಲ್ಲಿ ಸುಲಭವಾಗಿ ಆಕ್ಸಿಡೀಕರಣಗೊಳ್ಳುವಂಥ ಗುಣ ಇದ್ರೆ ಈಸಿಯಾಗಿ ಆಕ್ಸಿಡೀಕರಣಕ್ಕೆ ಒಳಗಾಗ್ತಾ ಇತ್ತು. ಆದ್ರೆ ಎರಡು ಪ್ರಮುಖವಾದ ವಸ್ತುಗಳು ಅಂದ್ರೆ ಪ್ಲಾಟಿನಂ ಮತ್ತೆ ಚಿನ್ನ ಹೆಚ್ಚು ಪ್ರತಿ ಪ್ರತಿಕ್ರಿಯಾತ್ಮಕ ಲೋಹಗಳಾಗಿದೆ, ಅಂದ್ರೆ ಈಸಿಯಾಗಿ ಆಕ್ಸಿಡೀಕರಣಕ್ಕೆ ಒಳಗಾಗಲ್ಲ. ಸ್ಟೇನ್ಲೆಸ್ ಸ್ಟೀಲ್ ಮತ್ತು ಹಿತ್ತಾಳೆಯಂತಹ ಮಿಶ್ರ ಲೋಹಗಳು ಸಹ ತುಕ್ಕು ನಿರೋಧಕವಾಗಿರುತ್ತೆ. ಮನೆಯಲ್ಲಿ ಅಂತೂ ನಿಮಗೆ ಗೊತ್ತೇ ಇದೆ ಸ್ಟೇನ್ಲೆಸ್ ಸ್ಟೀಲ್ ಪಾತ್ರೆಗಳು ಅಂತ, ಅವುಗಳು ಕೂಡ ಮಿಶ್ರ ಲೋಹದಿಂದ ಮಾಡಲಾಗಿರುತ್ತೆ. ಮತ್ತೆ ಹಿತ್ತಾಳೆ ಅವುಗಳು ಕೂಡ ಆಕ್ಸಿಡೀಕರಣಕ್ಕೆ ಒಳಗಾಗಲ್ಲ. ಸೊ ಯಾವುದೇ ಆಮ್ಲ ಆಕ್ವಾ ರೇಜಿಯಾ ಅಥವಾ ಸಿಲಿಕೇಟ್ಗಳಿಂದ ಹೆಚ್ಚಿನ ತಾಪಮಾನದಲ್ಲಿ ದಾಳಿ ಮಾಡದ ಕಾರಣ ಇರಿಡಿಯಂ ಎಂದು ಕರೆಯಲ್ಪಡುವ ಅತ್ಯಂತ ತುಕ್ಕು ನಿರೋಧಕ ಲೋಹವಾಗಿ ಬರುತ್ತೆ. ಈ ಮಿಶ್ರ ಲೋಹಗಳಲ್ಲಿ ಪ್ರಮುಖವಾಗಿ ಏನಂತ ಹೇಳಬೇಕು?
ಆಮ್ಲ ಅಕ್ವಾರೇಜಿಯಾ ಅಥವಾ ಸಿಲಿಕೇಟ್ಗಳಿಂದ ಇರೋದ್ರಿಂದ ಕೂಡಿರೋದ್ರಿಂದ ಇವು ಈಸಿಯಾಗಿ ಆಕ್ಸಿಡೀಕರಣಕ್ಕೆ ಒಳಗಾಗೋದಿಲ್ಲ. ಒಂದು ವೇಳೆ ಪ್ರತಿದಿನ ಪಾತ್ರೆಗಳು ಅಂದರೆ ಸ್ವಲ್ಪ ಎರಡು ಮೂರು ದಿನದಲ್ಲಿನೇ ರಿಯಾಕ್ಟ್ ಮಾಡಿ ಆಕ್ಸಿಡೀಕರಣಕ್ಕೆ ಒಳಪಟ್ಬಿಟ್ರೆ ಆಮೇಲೆ ಏನಾಗ್ತಾಯಿತ್ತು, ವಾರಕ್ಕೊಮ್ಮೆ ಪಾತ್ರೆ ತರಬೇಕಾಗ್ತಾಯಿತ್ತು. ಸೊ ಅದಕ್ಕೆ ಇಲ್ಲಿದೆಲ್ಲ ಮಿಶ್ರಲೋಹಗಳು ಸುಲಭವಾಗಿ ಹೆಚ್ಚಿನ ತಾಪಮಾನದಲ್ಲಿಯೂ ಕೂಡ ಆಕ್ಸಿಡೀಕರಣಕ್ಕೆ ಒಳಗಾಗಲ್ಲ. ಮುಂದಿನ ಪ್ರಶ್ನೆ, ನ್ಯೂಕ್ಲಿಯಸ್ನಲ್ಲಿರುವ ಪ್ರೋಟಾನ್ಗಳು ಮತ್ತು ನ್ಯೂಟ್ರಾನ್ಗಳ ಸಂಖ್ಯೆಯ ಮೊತ್ತವನ್ನು ಏನೆಂದು ಕರೀತಾರೆ? ಪರಮಾಣು ಸಂಖ್ಯೆ ಅಥವಾ ಅಟಾಮಿಕ್ ನಂಬರ್, ಸಮೂಹ ಸಂಖ್ಯೆ ಅಥವಾ ಮಾಸ್ ನಂಬರ್, ಸಂಪರ್ಕ ಅಥವಾ ಕನೆಕ್ಟಿವಿಟಿ, ಸಮಾನತೆ ಅಥವಾ ಇಕ್ವಲೆನ್ಸ್ ಅಂತ ಇದೆ. ಇಲ್ಲಿ ನ್ಯೂಕ್ಲಿಯಸ್ನಲ್ಲಿರುವ ಪ್ರೋಟಾನ್ ಮತ್ತು ನ್ಯೂಟ್ರಾನ್ಗಳ ಸಂಖ್ಯೆಯ ಮೊತ್ತವನ್ನ ಸಮೂಹ ಸಂಖ್ಯೆ ಅಥವಾ ಆನ್ಸರ್ ಇದೆಯಲ್ಲ ಸಮೂಹ ಸಂಖ್ಯೆ ಮಾಸ್ ನಂಬರ್ ಅಂತ ಹೇಳ್ಬೋದು. ಯಾವ ರೀತಿ ಅಂತ ಇವಾಗ ನಾನು ನಿಮ್ಗೆ ಹೇಳ್ತೀನಿ ನೋಡಿ. ದ್ರವ್ಯರಾಶಿ ಸಂಖ್ಯೆಯು ಪರಮಾಣುವಿನ ನ್ಯೂಕ್ಲಿಯಸ್ನಲ್ಲಿರುವ ಪ್ರೋಟಾನ್ಗಳು ಮತ್ತು ನ್ಯೂಟ್ರಾನ್ಗಳ ಮೊತ್ತವನ್ನ ಸೂಚಿಸುತ್ತೆ. ಮತ್ತೆ ಇದನ್ನ ಎನಿಂದ ಇಲ್ಲಿ ಸಮೂಹ ಮೊತ್ತ ಅಥವಾ ಮಾಸ್ ನಂಬರ್ ಅನ್ನ ಎ ಅನ್ನುವಂತ ಸಿಂಬಾಲ್ ಮೂಲಕ ನಾವು ನೋಡ್ಬೋದು. ಸೊ ಇಲ್ಲಿ ಮಾಸ್ ಸಂಖ್ಯೆ is equal to ಪ್ರೋಟಾನ್ಗಳ ಸಂಖ್ಯೆ ಪ್ಲಸ್ ನ್ಯೂಟ್ರಾನ್ಗಳ ಸಂಖ್ಯೆಯನ್ನ ಸೂಚಿಸಲಾಗತ್ತೆ. ಸೊ ಇಲ್ಲಿ ಇದೆಲ್ಲ ಏನಂತ ಹೇಳಬೇಕು ಅಂದ್ರೆ ಈ ಸಮೂಹ ಆ, ಸಂಖ್ಯೆಯನ್ನ ಅಥವಾ ಮಾಸ್ ನಂಬರ್ ಅನ್ನ ಎ ನಿಂದ ಪ್ರತಿನಿಧಿಸಲಾಗತ್ತೆ. ಇಲ್ಲಿ atomic number, okay, so atomic number ಇದೆಲ್ಲ ಯಾವುದ್ರಲ್ಲಿಂದು ನಂಬರ್ ಆಫ್ ಪ್ರೋಟಾನ್ಸ್, ಇದನ್ನ ಝೆಡ್ ನಿಂದ ಸೂಚಿಸಲಾಗತ್ತೆ. ಆಮೇಲೆ ರೀತಿ chemical symbol for the element X ನಿಂದ ಇಲ್ಲಿ ಗುರುತಿಸಲಾಗತ್ತೆ. ಎನ್ ಇದೆಲ್ಲ ನ್ಯೂಟ್ರಾನ್ ನಂಬರ್ ಅನ್ನ ಅದೇನ್ ಮಾಡತ್ತೆ, ಸೂಚಿಸತ್ತೆ. ಸೊ ಇಲ್ಲಿ ಏನಂತ ಹೇಳ್ಬೋದು, ಮಾಸ್ ಸಂಖ್ಯೆ ಎ is equal to ಪ್ರೋಟಾನ್ಗಳ ಸಂಖ್ಯೆ, ಓಕೆ, ಸೊ ಪ್ರೋಟಾನ್ಗಳ ಸಂಖ್ಯೆ ಪ್ಲಸ್ ನ್ಯೂಟ್ರಾನ್ಗಳ ಸಂಖ್ಯೆ. ಸೊ ಇಲ್ಲಿ ಏನಾಗತ್ತೆ, ಸೊ ಟೋಟಲ್ ಆಗಿ ಸಮೂಹ ಸಂಖ್ಯೆ ಅಥವಾ ಮಾಸ್ ನಂಬರ್ ಬರುತ್ತೆ. ಸೊ ಸರಿಯಾದ ಉತ್ತರ ಆಪ್ಷನ್ ಬಿ. ಓಕೆ, ಸೊ ಕೆಂಪು ರಕ್ತ ಕಣಗಳ ಜೀವಿತಾವಧಿ ಎಷ್ಟು ಅಂತ, ಎಂಬತ್ತರಿಂದ ನೂರು ದಿನಗಳು, ನೂರರಿಂದ ಒಂದೂರ ಇಪ್ಪತ್ತು ದಿನಗಳು, ಒಂದೂರ ಇಪ್ಪತ್ತರಿಂದ ಒಂದೂರ ನಲವತ್ತು ದಿನಗಳು, ನೂರರಿಂದ ಒಂದೂರ ಐವತ್ತು ದಿನಗಳು. ಸೊ ಬ್ಲ ಏನು ರೆಡ್ ಬ್ಲಡ್ ಸೆಲ್ ಇದೆಯಲ್ಲ ಅದರ ಒಂದು ಜೀವಿತಾವಧಿ ಆಪ್ಷನ್ ಬಿ ನೂರರಿಂದ ಒಂದೂರ ಇಪ್ಪತ್ತು ದಿನಗಳು. ಇಲ್ಲಿ ಆರ್ ಬಿ ಸಿ ಅಂತ ಕರಿತೀವಿ, ಅಂದ್ರೆ ರೆಡ್ ಬ್ಲಡ್ ಸೆಲ್. ಇದರ ಲೈಫ್ ಸೈಕಲ್ ಎಷ್ಟು ದಿನಗಳ ಕಾಲ, ಒಂದೂರ ಇಪ್ಪತ್ತು ದಿನಗಳ ಕಾಲ, ಅಂದ್ರೆ ನೂರರಿಂದ ಒಂದೂರ ಇಪ್ಪತ್ತು ದಿನಗಳ ಕಾಲ. ಸೊ ಇದು ಏನಾಗತ್ತೆ, Constant wear and tear ಇಲ್ಲಿ ಇದೆಯಲ್ಲ ಏನಾಗತ್ತೆ, ಕಂಟಿನ್ಯೂ ಆಗಿ ಇವುಗಳಲ್ಲಿ ಒಂದರಿಂದ ಇನ್ನೊಂದು, ಇನ್ನೊಂದರಿಂದ ಇನ್ನೊಂದು ಈ ರೀತಿಯಾಗಿ ವಿಯರ್ ಆ್ಯಂಡ್ ಟಿಯರ್ ಪ್ರಕ್ರಿಯೆ ನಡೀತಾನೆ ಇರುತ್ತೆ. ಇಲ್ಲಿ ಈ ಒಂದು ಕೆಂಪು ರಕ್ತ ಕಣಗಳನ್ನ ರೀಪ್ಲೇಸ್ ಮಾಡಲಿಕ್ಕೆ ಆಗತ್ತಾ? ಇಲ್ಲ. ಸೊ ಆ ಒಂದು ಕಾರಣಕ್ಕೋಸ್ಕರನೇ ಅವುಗಳ ಒಂದು ಜೀವಿತಾವಧಿ ನೂರರಿಂದ ಒಂದೂರ ಇಪ್ಪತ್ತು ದಿನಗಳು. ಯಾಕಂತ ಹೇಳ್ಬೇಕಂದ್ರೆ ಯಾಕೆ ರಿಪೇರ್ ಮಾಡಲಿಕ್ಕೆ ಆಗಲ್ಲ? ಸೊ ಏನು dead R B C removed by macrophages in liver, spleen and marrow. ಈ ಒಂದು ಅವಧಿಗಿಂತ ಹೆಚ್ಚಿನ ಅಂದರೆ ಈ ಅವಧಿ ಒಳಗಿನ ಸತ್ತಂತಹ ಕೆಂಪು ರಕ್ತ ಕಣಗಳನ್ನು ಪ್ರಮುಖವಾಗಿ ಮೈಕ್ರೋಫೇಜಸ್ ಮಾಡಲಾಗತ್ತೆ. ಯಾವುದರ ಮೂಲಕ? ಲಿವರ್, ಸ್ಪ್ಲೀನ್ ಮತ್ತು ಮ್ಯಾರೋದ ಮೂಲಕ. ಸೊ ಸಾಮಾನ್ಯ ಮಾನವ ಕೆಂಪು ರಕ್ತ ಕಣಗಳು ರಕ್ತ ಪರಿಚಲನೆಯಲ್ಲಿ ಸುಮಾರು ಒಂದೂರ ಇಪ್ಪತ್ತು ದಿನಗಳ ಸರಾಸರಿ ಜೀವಿತಾವಧಿಯನ್ನ ಹೊಂದಿರುತ್ತೆ. ನಂತರ ಅವು ಮೈಕ್ರೋಫೇಜ್ಗಳಿಂದ ಆವರಿಸಲ್ಪಡತ್ತೆ. ಸೊ ರಕ್ತ ಪರಿಚಲನೆಯಲ್ಲಿ ಹಿಮೋಗ್ಲೋಬಿನ್ನ ಯಾವುದೇ ಗಮನಾರ್ಹ ಬಿಡುಗಡೆ ಇಲ್ಲದೆ ಪ್ರತಿ ಸೆಕೆಂಡಿಗೆ ಸುಮಾರು ಐದು ಬಿಲಿಯನ್ ಎರಿಥ್ರೋಸೈಟ್ಗಳನ್ನು ಮೈಕ್ರೋಫೇಜಸ್ ಫ್ಯಾಗೋಸೈಟೋಸ್ ಮಾಡುವುದರಿಂದ ಇದು ಅತ್ಯಂತ ಪರಿಣಾಮಕಾರಿಯಾದಂತಹ ಪ್ರಕ್ರಿಯೆ. ಸೊ ಇವುಗಳನ್ನು ರಿಪೇರ್ ಮಾಡ್ಲಿಕ್ಕೆ ಆಗಲ್ಲ, ಮೈಕ್ರೋಫೇಜಸ್ ಮಾಡಲಾಗತ್ತೆ. ಯಾವ ಅಂಗಗಳ ಮೂಲಕ ಅಂತ ಕೇಳಿದ್ರೆ ಲಿವರ್, ಸ್ಪ್ಲೀನ್ ಮತ್ತು ಮ್ಯಾರೋ. ಸೊ ಈ ಲೈಫ್ ಸ್ಪ್ಯಾನ್ನ ನಂತರ ರೆಡ್ ಬ್ಲಡ್ ಸೆಲ್ ಇದೆಯಲ್ಲ, ಅದು ಏನಾಗುತ್ತೆ, ಡೆಡ್ ಆಗಿಬಿಡತ್ತೆ. ಸೊ ಅವುಗಳನ್ನು ಆಮೇಲೆ ಕ್ಲೀನ್ ಮಾಡಲಾಗತ್ತೆ. ಸೊ ಸರಿಯಾದ ಉತ್ತರ ಆಪ್ಷನ್ ಬಿ. ಲೋಹವು ನೀರಿನೊಂದಿಗೆ ಪ್ರತಿಕ್ರಿಯಿಸಿದಾಗ ಈ ಕೆಳಗಿನ ಯಾವ ಅನಿಲವು ವಿಕಸನಗೊಳ್ಳುತ್ತೆ? ಆಮ್ಲಜನಕ, ಜಲಜನಕ, ಕ್ಲೋರಿನ್ ಮತ್ತು ಸಾರಜನಕ. ಇಲ್ಲಿ ಸರಿಯಾದ ಉತ್ತರ ಜಲಜನಕ ಅಥವಾ ಹೈಡ್ರೋಜನ್. ಲೋಹ ಮತ್ತು ನೀರು ಒಟ್ಟಿಗೆ ಪ್ರತಿಕ್ರಿಯಿಸಿದಾಗ ಮೆಟಲ್ ಆಕ್ಸೈಡ್ ಮತ್ತು ಹೈಡ್ರೋಜನ್ ಅನಿಲವನ್ನ ರಚಿಸಲಾಗತ್ತೆ. ಓಕೆ, ಸೊ ಇಲ್ಲಿ ಲೋಹ ಪ್ಲಸ್ ನೀರು is equal to ಲೋಹದ ಆಕ್ಸೈಡ್ ಪ್ಲಸ್ ಹೈಡ್ರೋಜನ್ ನೀರಿನೊಂದಿಗೆ ಲೋಹದ ಪ್ರಕ್ರಿಯೆಗೆ ಮೂಲಭೂತ ಸಮೀಕರಣ ಆಗಿದೆ. ಸೊ ಯಾವ ರೀತಿಯಾಗಿ ಈಗ ಫಾರ್ ಎಕ್ಸಾಂಪಲ್ ಕಬ್ಬಿಣದಲ್ಲಿ ತುಕ್ಕು ಹಿಡಿಯುವಂಥ ಒಂದು ಪ್ರಕ್ರಿಯೆ ಹೇಳಬೇಕಂದ್ರೆ ಕಬ್ಬಿಣ ಅಂತ ತಗೊಳ್ಳಿ ಪ್ಲಸ್ ಅದರೊಂದಿಗೆ ನೀರನ್ನು ನಾವು ಒಟ್ಟಿಗೆ ಪ್ರತಿಕ್ರಿಯಿಸಿದಾಗ ಏನು ಬಿಡುಗಡೆ ಆಗತ್ತೆ? ಇಲ್ಲಿ ಮೆಟಲ್ ಆಕ್ಸೈಡ್ ಬಿಡುಗಡೆ ಆಗತ್ತೆ ಮತ್ತೆ ಹೈಡ್ರೋಜನ್ ಅನಿಲವನ್ನ ರಚಿಸಲಾಗತ್ತೆ. ಸೊ ತಣ್ಣೀರು ಮತ್ತು ಲೋಹಗಳು ಸೋಡಿಯಂ, ಪೊಟ್ಯಾಷಿಯಂ ಮತ್ತು ಕ್ಯಾಲ್ಸಿಯಂ ತ್ವರಿತವಾಗಿ ಹೈಡ್ರಾಕ್ಸೈಡ್ಗಳನ್ನು ರೂಪಿಸಲು ಪ್ರತಿಕ್ರಿಯಿಸುತ್ತೆ. ಸೊ ಕೆಲವೊಂದು ಲೋಹಗಳು ನೀರಿನೊಂದಿಗೆ ಅಥವಾ ಗಾಳಿಯೊಂದಿಗೆ ಈಸಿಯಾಗಿ ವರ್ತಿಸುವ ಮೂಲಕ ಆಕ್ಸಿಡೀಕರಣಕ್ಕೆ ಒಳಗಾಗತ್ತೆ. ಸೊ ಅಂತಹ ವಸ್ತುಗಳಲ್ಲಿ ಪ್ರಮುಖವಾಗಿ ಸೋಡಿಯಂ, ಪೊಟ್ಯಾಷಿಯಂ ಮತ್ತು ಕ್ಯಾಲ್ಸಿಯಂ ತ್ವರಿತವಾಗಿ ಯಾವ ರೀತಿಯಾಗಿ ಮಾರ್ಪಡುತ್ತೆ? ಹೈಡ್ರಾಕ್ಸೈಡ್ಗಳಾಗಿ ಮಾರ್ಪಡುತ್ತೆ. ಸೊ ಇಲ್ಲಿ ಸರಿಯಾದ ಉತ್ತರ ಜಲಜನಕ ಅಥವಾ ಹೈಡ್ರೋಜನ್.
ಓಕೆ, ವಿಟ್ಟೇಕರ್ ಪ್ರತಿಪಾದಿಸಿದ ಐದು ಸಾಮ್ರಾಜ್ಯಗಳ ವರ್ಗೀಕರಣದಲ್ಲಿ ಈ ಕೆಳಗಿನ ಯಾವ ಗುಂಪುಗಳನ್ನು ಸೇರಿಸಲಾಗಿಲ್ಲ? ಶಿಲೀಂಧ್ರಗಳು, ಪ್ರೊಟಿಸ್ಟಾ, ಪ್ರೋಟೋಜೋವಾ ಮತ್ತು ಪ್ರಾಣಿ. ಸೊ ಸರಿಯಾದ ಉತ್ತರ ಪ್ರೋಟೋಜೋವಾ. ಹಾಗಾದ್ರೆ ಆ ಐದು ಪ್ರಮುಖವಾದ ಗುಂಪುಗಳನ್ನು ನಾವು ನೋಡೋಣ ವಿಟ್ಟೇಕರ್ ಅವರು ಡಿವೈಡ್ ಮಾಡಿರೋದು. ಪ್ರೋಟೋಜೋವಾ ವಿಟ್ಟೇಕರ್ ಅವರ ಫೈವ್ ಕಿಂಗ್ಡಮ್ ವರ್ಗೀಕರಣದ ಭಾಗ ಅಲ್ಲ. ಯಾವುದು? Protozoa. So R H Whittaker ಅವರು ಯಾವಾಗ ಅಂತ ಕೇಳಿದ್ರೆ ಹತ್ತೊಂಬತ್ತು ನೂರ ಅರವತ್ತೊಂಬತ್ತರಲ್ಲಿ ಐದು ಸಾಮ್ರಾಜ್ಯಗಳ ವರ್ಗೀಕರಣವನ್ನ ಅವರು ಪ್ರತಿಪಾದಿಸ್ತಾರೆ. ಇದು ತುಂಬಾ ಇಂಪಾರ್ಟೆಂಟ್, ಈಗಾಗಲೇ ಬಹಳ ಸಲ ಬಂದಿದೆ. ಸೊ ಅವರು ವರ್ಗೀಕರಿಸಿದಂತಹ ಐದು ಸಾಮ್ರಾಜ್ಯಗಳಂತ ಕೇಳಬೇಕಂದ್ರೆ ಅನಿಮಲ್ಸ್, ಪ್ಲಾಂಟ್ಸ್, ಫಂಗಿ, ಬ್ಯಾಕ್ಟೀರಿಯಾ ಮತ್ತೆ ಪ್ರೊಟಿಸ್ಟಾ. ಸೊ ಇವುಗಳು ಪ್ರಮುಖವಾಗಿ ಐದು ಸಾಮ್ರಾಜ್ಯಗಳಾಗಿ ಆರ್ ಎಚ್ ವಿಟ್ಟೇಕರ್ ಅವರು ಹತ್ತೊಂಬತ್ತು ನೂರ ಅರವತ್ತೊಂಬತ್ತರಲ್ಲಿ ವಿಂಗಡಣೆ ಮಾಡ್ತಾರೆ. ಅದರ ಭಾಗವಾಗಿ ನಾವು ಪ್ರೋಟೋಜೋವಾವನ್ನ ನೋಡಲ್ಲ. ಓಕೆ, ದ್ಯುತಿ ಸಂಶ್ಲೇಷಣೆ ಈ ಕೆಳಗಿನವುಗಳಲ್ಲಿ ಯಾವುದು ಅತ್ಯಗತ್ಯವಿಲ್ಲ? ಫೋಟೋಸಿಂಥೆಸಿಸ್ ಅಥವಾ ದ್ಯುತಿ ಸಂಶ್ಲೇಷಣೆ ಕ್ರಿಯೆಗೆ ಇದರಲ್ಲಿ ಯಾವುದೂ ಅವಶ್ಯಕತೆ ಇಲ್ಲ. ಕ್ಲೋರೋಫಿಲ್, ಇಂಗಾಲದ ಡೈಆಕ್ಸೈಡ್, ಸೂರ್ಯನ ಬೆಳಕು ಮತ್ತೆ ಆಮ್ಲಜನಕ. ಇಲ್ಲಿ ಅವಶ್ಯಕತೆ ಇಲ್ಲದೆ ಇರೋದು ಆಮ್ಲಜನಕ. ಯಾಕಂದ್ರೆ ದ್ಯುತಿ ಸಂಶ್ಲೇಷಣೆ ಕ್ರಿಯೆಯಲ್ಲಿ ಬಿಡುಗಡೆ ಆಗುವಂತ ಅನಿಲ ಅಂತ ಕೇಳಿದ್ರೆ ಆಮ್ಲಜನಕ. ಆದ್ರೆ ನಾವು ಬಳಸುವಂತಹ ಅನಿಲ ಯಾವುದು? ಇಂಗಾಲದ ಡೈಆಕ್ಸೈಡ್. ಓಕೆ, ಸೊ ದ್ಯುತಿ ಸಂಶ್ಲೇಷಣೆ ಸೂರ್ಯನ ಬೆಳಕು ಮತ್ತು ಕ್ಲೋರೋಫಿಲ್ ಉಪಸ್ಥಿತಿಯಲ್ಲಿ ಕಾರ್ಬನ್ ಡೈಆಕ್ಸೈಡ್ ಮತ್ತು ನೀರನ್ನ ಬಳಸಿಕೊಂಡು ಸಸ್ಯಗಳಿಂದ ಆಹಾರವನ್ನ ಸಂಶ್ಲೇಷಿಸುವ ಪ್ರಕ್ರಿಯೆ ಆಗಿದೆ. ಸೊ ಪ್ರಕ್ರಿಯೆಯ ಸಮಯದಲ್ಲಿ ಆಮ್ಲಜನಕ ಅಥವಾ ಓ ಟು ತ್ಯಾಜ್ಯ ಉತ್ಪನ್ನವಾಗಿ ಬಿಡುಗಡೆ ಆಗತ್ತೆ. ಆದ್ದರಿಂದ ದ್ಯುತಿ ಸಂಶ್ಲೇಷಣೆ ಪ್ರಕ್ರಿಯೆಗೆ ಆಮ್ಲಜನಕ ಅನಿವಾರ್ಯ ಅಲ್ಲ. ಇಲ್ಲಿ ನಾವು ನೋಡ್ಬೋದು, ಇಲ್ಲಿ ಕ್ಲೋರೋಫಿಲ್ ಪ್ರಮುಖವಾಗಿ ಪ್ಲಾಂಟ್ ಸೆಲ್ಗಳಿಂದ ಕ್ಲೋರೋಫಿಲ್ ಮತ್ತೆ ಕಾರ್ಬನ್ ಡೈಆಕ್ಸೈಡ್ ಮತ್ತೆ ಸನ್ಲೈಟ್ ಮೂರನ್ನ ಬಳಸಿಕೊಂಡು ಸಸ್ಯಗಳು ತಮ್ಮ ಆಹಾರವನ್ನ ತಯಾರಿಸುವಂತಹ ಒಂದು ಪ್ರಕ್ರಿಯೆಯನ್ನ ನಾವೇನಂತ ಕರಿತೀವಿ? ಫೋಟೋಸಿಂಥೆಸಿಸ್. ಈ ಪ್ರಕ್ರಿಯೆಯಲ್ಲಿ ರಿಲೀಸ್ ಆಗುವಂತಹ ಒಂದು ಅನಿಲ ಅಂತ ಕೇಳಿದ್ರೆ ಆಕ್ಸಿಜನ್ ಆಗತ್ತೆ. ಸೊ ಸೊ ಆಕ್ಸಿಜನ್ನ ಅವಶ್ಯಕತೆ ಇಲ್ಲ. ಇನ್ನೊಂದೇನೆಂದ್ರೆ ದ್ಯುತಿ ಸಂಶ್ಲೇಷಣೆ ಕ್ರಿಯೆಯಲ್ಲಿ ಸಸ್ಯಗಳು ಹೈಡ್ರೋಜನ್ ಅನ್ನ ಅಂದ್ರೆ ಇಂಗಾಲದ ಡೈಆಕ್ಸೈಡ್ ಅನ್ನ ಬಳಸುತ್ತೆ, ಸಾರಿ ಇಂಗಾಲದ ಡೈಆಕ್ಸೈಡ್ ಅನ್ನ ಬಳಸುತ್ತೆ. ಅದೇ ರೀತಿಯಾಗಿ ರಾತ್ರಿ ಹೊತ್ತು ಸಸ್ಯಗಳ ಕೆಳಭಾಗದಲ್ಲಿ ನಾವು ಮಲ್ಕೋಬಾರ್ದು ಅಂತ ಹೇಳ್ತಾರೆ. ಯಾಕಂತ ಹೇಳ್ಬೇಕಂದ್ರೆ ರಾತ್ರಿ ಹೊತ್ತು ಸಸ್ಯಗಳು ಆ ಏನು ಅತಿ ಹೆಚ್ಚು ಪ್ರಮಾಣದ ಇಂಗಾಲದ ಡೈಆಕ್ಸೈಡನ್ನು ಹೊರಸೂಸುತ್ತೆ. ಓಕೆ, ಸೊ ಯಾವ ಹಾರ್ಮೋನನ್ನ ಮಾನವನ ಜೀವ ಉಳಿಸುವ ಹಾರ್ಮೋನ್ ಎಂದು ಕರೆಯಲಾಗತ್ತೆ? ಈಸ್ಟ್ರೋಜನ್, ಪ್ರೊಲ್ಯಾಕ್ಟಿನ್, ಆಮೇಲೆ ಅಡ್ರಿನಲ್ ಮತ್ತೆ ಇನ್ಸುಲಿನ್ ಅಂತ ಇದೆ. ಸೊ ಇಲ್ಲಿ ಮಾನವನ ಜೀವ ಉಳಿಸುವ ಹಾರ್ಮೋನ್ ಯಾವುದು ಅಂತ ಹೇಳ್ಬೇಕಂದ್ರೆ ಅಡ್ರಿನಲ್ ಅಥವಾ ಮೂತ್ರಜನಕಾಂಗ ಅಂತ ಹೇಳ್ಬೋದು. ಸೊ ಮೂತ್ರಜನಕಾಂಗದ ಕಾರ್ಟೆಕ್ಸ್ನ ಆಲ್ಡೋರೆಸ್ಟೆನ್ ಜೀವ ಉಳಿಸುವ ಹಾರ್ಮೋನ್ ಆಗಿದೆ. ಯಾಕೆ ಅಂತ ಹೇಳ್ಬೇಕಂದ್ರೆ ರಕ್ತ ಪರಿಚಲನೆಗೆ ಸಾಕಷ್ಟು ರಕ್ತದ ಪ್ರಮಾಣವನ್ನ ಕಾಪಾಡಿಕೊಳ್ಳಲು, ಸೋಡಿಯಂ ಮತ್ತೆ ನೀರನ್ನ ಉಳಿಸಿಕೊಳ್ಳಲು ಸಹಾಯ ಮಾಡುತ್ತೆ. ಸೊ ಇದು ನಮ್ಮ ಏನು ಅಡ್ರಿನಲ್ ಅಥವಾ ಮೂತ್ರಜನಕಾಂಗ ಅಂತ ಹೇಳ್ಬೋದು. ಈ ಅಡ್ರಿನಲ್ ಗ್ಲ್ಯಾಂಡ್ನಲ್ಲಿ ಸೊ ಇಲ್ಲಿ ಪ್ರಮುಖವಾಗಿ ಇದರ ಒಂದು ರೂಪರೇಷೆಯನ್ನ ನಾವು ನೋಡಿದಾಗ ಸೊ ಇಲ್ಲೇನಾಗತ್ತೆ, ಈ ಕಾರ್ಟೆಕ್ಸ್ ಈ ಭಾಗದಲ್ಲಿ ಬರುವಂತಹ ಒಂದು ಕಾರ್ಟೆಕ್ಸ್ ಇದೆಯಲ್ಲ, ಇದು ಯಾವುದಕ್ಕೆ ಸಹಾಯ ಮಾಡತ್ತೆ? ರಕ್ತ ಪರಿಚಲನೆಗೆ ಸಾಕಷ್ಟು ರಕ್ತದ ಪ್ರಮಾಣವನ್ನ ಕಾಪಾಡಿಕೊಳ್ಳಲು, ಸೋಡಿಯಂ ಮತ್ತೆ ನೀರನ್ನ ಉಳಿಸಿಕೊಳ್ಳಲು ಈ ಕಾರ್ಟೆಕ್ಸ್ ಇದೆಯಲ್ಲ ಅದು ಹೆಲ್ಪ್ ಮಾಡತ್ತೆ. ಇದು ಪ್ರಮುಖವಾಗಿ ಯಾವ ಗ್ಲ್ಯಾಂಡ್ನಲ್ಲಿ ಬರುತ್ತೆ ಅಥವಾ ಗ್ರಂಥಿಯಲ್ಲಿ ಬರುತ್ತೆ ಅಂದ್ರೆ ಅಡ್ರಿನಲ್ ಗ್ರಂಥಿಯಲ್ಲಿ ಬರೋದ್ರಿಂದ ಸೊ ಇಲ್ಲಿ ಪ್ರಮುಖವಾಗಿ ಮಾನವ ಜೀವ ಉಳಿಸುವ ಒಂದು ಹಾರ್ಮೋನ್ ಯಾವುದು? ಅಡ್ರಿನಲ್ ಗ್ರಂಥಿ ಅಥವಾ ಗ್ಲ್ಯಾಂಡ್. ಓಕೆ, ಕೆಳಗಿನವುಗಳಲ್ಲಿ ಯಾವುದು ಸರಳ ಶಾಶ್ವತ ಅಂಗಾಂಶವಲ್ಲ? ಪ್ಲೋಯಮ್, ಝೈಲಮ್, ಕೊಲೆಸ್ಚಿಮಾ ಮತ್ತೆ ಕ್ಯಾಂಬಿಯಂ ಅಂತ ಇದೆ. ಇಲ್ಲಿ ಪ್ರಮುಖವಾಗಿ ಸರಳ ಶಾಶ್ವತ ಅಂಗಾಂಶ ಅಲ್ಲದೆ ಇರೋದು ಝೈಲಮ್. ಸೊ ಝೈಲಮ್ ಮತ್ತೆ ಪ್ಲೋಯಮ್ ಎರಡರ ಕುರಿತಾಗಿ ನಿಮಗೆ ಎಕ್ಸಾಮಲ್ಲಿ ಬರುತ್ತೆ. ಸೊ ಇಲ್ಲಿ ಪ್ರಮುಖವಾಗಿ ಈ ಝೈಲಮ್ನ ಕಾರ್ಯ ಏನು ಅಂತ ನಿಮಗೆ ಎಕ್ಸಾಮಲ್ಲಿ ಕೇಳಿದ್ದಾರೆ. ಸೊ ಬೇರುಗಳಿಂದ ಪ್ರಮುಖವಾಗಿ ಸಸ್ಯಗಳಿಗೆ ನೀರು ಮತ್ತೆ ಮಿನರಲ್ಸ್ಗಳನ್ನ ಸಾಗಿಸುವಂತಹ ಕಾರ್ಯವನ್ನ ಝೈಲಮ್ ಮಾಡುತ್ತೆ. ಮತ್ತೆ ಅದೇ ರೀತಿಯಾಗಿ ಫೋಟೋಸಿಂಥೆಸಿಸ್ ಅಥವಾ ದ್ಯುತಿ ಸಂಶ್ಲೇಷಣೆಯ ಪ್ರಾಡಕ್ಟ್ ಆಗಿ ನಾವ್ಯಾವುದನ್ನ ಪ್ಲೋಯಮ್ ಅನ್ನ ನೋಡ್ಬೋದು. ಸೊ ವಿವಿಧ ರೀತಿಯ ಜೀವಕೋಶಗಳನ್ನ ಹೊಂದಿರುವ ಶಾಶ್ವತ ಅಂಗಾಂಶಗಳನ್ನ ಸಂಕೀರ್ಣ ಅಂಗಾಂಶಗಳು ಅಂತ ನಾವು ಕರಿತೀವಿ. ಸೊ ಝೈಲಮ್ ಸಸ್ಯಗಳಲ್ಲಿ ಒಂದು ಸಂಕೀರ್ಣ ಅಂಶ ಆಗಿದೆ ಅಂತ ಹೇಳ್ಬೋದು. ಸೊ ಟ್ರಾಕಿಡ್ಗಳು, ಟ್ರಾ ನಾಳಗಳು, ಝೈಲಮ್ ಫೈಬರ್ಗಳು ಮತ್ತೆ ಝೈಲಮ್ ಪ್ಯಾರಚೈಮಾ ಝೈಲಮ್ ಅನ್ನ ತಯಾರಿಸುವ ನಾಲ್ಕು ಘಟಕಗಳು ಆಗಿದೆ. ಸೊ ಝೈಲಮ್ ಅನ್ನ ತಯಾರಿಸಲಿಕ್ಕೆ ನಾಲ್ಕು ಪ್ರಮುಖ ಘಟಕಗಳನ್ನ ಅದು ಒಳಗೊಂಡಿದೆ. ಸೊ ಈಗಾಗಲೇ ನಾನು ಹೇಳಿರುವ ಹಾಗೆ ಇದು ಸಸ್ಯಗಳಲ್ಲಿ ನೀರು ಮತ್ತು ಖನಿಜಗಳನ್ನ ಸಾಗಿಸುವಂತಹ ಅತಿ ಇಂಪಾರ್ಟೆಂಟ್ ಒಂದು ಅಂಗಾಂಶ ಅಂತ ಹೇಳ್ಬೋದು. ಸೊ ಇಲ್ಲಿದೆಯಲ್ಲ, ಇದು ಸಸ್ಯದ ಘಟಕಗಳಿಗೆ ಯಾಂತ್ರಿಕ ಶಕ್ತಿಯನ್ನ ನೀಡತ್ತೆ.
ಸೊ ರಚನೆ ಮತ್ತು ಕಾರ್ಯದಲ್ಲಿ ಹೋಲುವ ಎಲ್ಲ ಜೀವಕೋಶಗಳನ್ನ ಹೊಂದಿರುವ ಶಾಶ್ವತ ಅಂಗಾಂಶಗಳನ್ನ ಸರಳ ಅಂಗಾಂಶ ಅಂತ ಕರಿತೀವಿ. ಆದರೆ ಝೈಲಮ್ ಬರೋದು ಸಂಕೀರ್ಣ ಅಂಗಾಂಶದಲ್ಲಿ. ಆದ್ರೆ ಸರಳ ಅಂಗಾಂಶ ಅಂದ್ರೆ ಏನು? ರಚನೆ ಮತ್ತು ಕಾರ್ಯದಲ್ಲಿ ಹೋಲುವ ಎಲ್ಲ ಜೀವಕೋಶಗಳನ್ನ ಹೊಂದಿರುವ ಶಾಶ್ವತ ಅಂಗಾಂಶವನ್ನ. ಆದ್ರೆ ಝೈಲಮ್ ಶಾಶ್ವತ ಅಂಗಾಂಶ ಅಲ್ಲ. ಯಾವುದು ಶಾಶ್ವತ ಅಂಗಾಂಶ ಇರುತ್ತೆ ಅದು ಸರಳ ಅಂಗಾಂಶಗಳ ಗುಂಪಿಗೆ ಸೇರ್ಪಡೆಗೊಳ್ಳುತ್ತೆ. ಓಕೆ, ಸಮೀಪ ದೃಷ್ಟಿಯಿಂದ ಬಳಲುತ್ತಿರುವ ವ್ಯಕ್ತಿಯ ಚಿಕಿತ್ಸೆಗಾಗಿ ಬಳಸುವ ಕನ್ನಡಕಗಳಲ್ಲಿ ಯಾವ ಮಸೂರವನ್ನ ಬಳಸಲಾಗತ್ತೆ? ಕಾನ್ಕ್ಲೇವ್ ಲೆನ್ಸ್, ಪೀನ ಮಸೂರ, ಬೈಫೋಕಲ್ ಲೆನ್ಸ್ ಮತ್ತೆ ಫ್ಲಾಟ್ ಲೆನ್ಸ್ ಅಂತ ಇದೆ. ಇಲ್ಲಿ ಪ್ರಮುಖವಾಗಿ ಸಮೀಪ ದೃಷ್ಟಿ ದೋಷ ಅಥವಾ ಮಯೋಪಿಯಾ ಅಂತ ಕರಿತೀವಿ. ಇಲ್ಲಿ ಬಳಸಲಾಗುವ ಲೆನ್ಸ್ ಯಾವುದು ಅಂದ್ರೆ ಕಾನ್ಕ್ಲೇವ್ ಲೆನ್ಸ್ ಅಂತ ಹೇಳ್ಬೋದು. ಸೊ ನಿಮ್ನ ಮಸೂರವನ್ನ ದೂರದೃಷ್ಟಿ ಅಥವಾ ಮಯೋಪಿಯಾ ಸರಿಪಡಿಸಲು ಬಳಸಲಾಗತ್ತೆ. ದೂರದೃಷ್ಟಿಯ ವ್ಯಕ್ತಿಯ ಗಮನವು ಕಣ್ಣುಗುಡ್ಡೆಯ ಹಿಂಭಾಗದ ಮೊದಲು ಕೇಂದ್ರೀಕರಿಸುತ್ತೆ. ಕಾನ್ಕ್ಲೇವ್ ಲೆನ್ಸ್ ಬೆಳಕಿನ ಕಿರಣಗಳನ್ನ ಮತ್ತಷ್ಟು ದೂರ ತಳ್ಳುತ್ತೆ. ಆದ್ದರಿಂದ ಅವು ಕಣ್ಣಿನ ಹಿಂಭಾಗದಲ್ಲಿ ಸರಿಯಾದ ಗಮನದಲ್ಲಿ ಒಟ್ಟಿಗೆ ಬರುತ್ತೆ. ಇಲ್ಲಿ ನೋಡಿ ಯಾವ ರೀತಿಯಾಗಿ ಮಯೋಪಿಯಾ ಇರುವಂತಹ ವ್ಯಕ್ತಿಯ ಒಂದು ಕಣ್ಣನ್ನ ನಾವು ನೋಡಿದಾಗ ಇಲ್ಲಿ ದೃಷ್ಟಿ ಇದೆಯಲ್ಲ ಈ ರೀತಿಯಾಗಿ ಪ್ರತಿಫಲಿಸುತ್ತೆ. ಓಕೆ, ಯಾವಾಗ ನಾವು ಈ ಒಂದು ನಿಮ್ನ ಮಸೂರ ಅಥವಾ ಕಾನ್ಕ್ಲೇವ್ ಲೆನ್ಸನ್ನು ಕನ್ನಡಕದಲ್ಲಿ ಅಳವಡಿಸಿದಾಗ ಇಲ್ಲಿ ಏನಾಗತ್ತೆ, ಈ ರೀತಿಯಾಗಿ ದೃಷ್ಟಿ ಬರುತ್ತೆ. ಅದಾದ್ಮೇಲೆ ಕಾನ್ಕ್ಲೇವ್ ಲೆನ್ಸ್ನ ಮೂಲಕ ನಾವು ಸಮೀಪ ದೃಷ್ಟಿಯನ್ನ ಈಸಿಯಾಗಿ ಕ್ಲಿಯರ್ ಆಗಿ ನೋಡಲಿಕ್ಕೆ ಇದು ನಮಗೆ ಹೆಲ್ಪ್ ಮಾಡುತ್ತೆ. ಲೈಟ್ ಇದೆಯಲ್ಲ ಅದು ಕರೆಕ್ಟಾಗಿ ವಿಸ್ತರಿಸುವ ಹಾಗೆ ಕಾನ್ಕ್ಲೇವ್ ಲೆನ್ಸ್ ಇದೆಯಲ್ಲ ನಮಗೆ ಹೆಲ್ಪ್ ಮಾಡುತ್ತೆ. ಇಲ್ಲಿ ಲೆನ್ಸ್ ಇಲ್ಲದೆ ಇದ್ದಾಗ ಮುಂದಿಂದು ಸಮೀಪ ದೃಷ್ಟಿ ಇರುವಂಥ ವ್ಯಕ್ತಿಗೆ ಕಾಣಿಸೋದಿಲ್ಲ. ಈ ಕಾನ್ಕ್ಲೇವ್ ಲೆನ್ಸನ್ನು ಬಳಸೋ ಮೂಲಕ ಲೈಟ್ ಸಂಚರಿಸಿ ಅತಿ ಹೆಚ್ಚು ಭಾಗದಲ್ಲಿ ವಿಸ್ತರಿಸುವ ಮೂಲಕ ಆ ವ್ಯಕ್ತಿ ಈಸಿಯಾಗಿ ಕನ್ನಡಕದಲ್ಲಿ ಈ ಮಸೂರವನ್ನು ಬಳಸ್ಕೊಂಡು ಸಮೀಪ ದೃಷ್ಟಿ ದೋಷವನ್ನು ಹೋಗ್ಲಾಡಿಸ್ಬೋದು. ಓಕೆ, ವಾತಾವರಣದ ಆರ್ದ್ರತೆಯನ್ನು ಯಾವ ಸಾಧನದಿಂದ ಅಳೆಯಲಾಗತ್ತೆ? Hygrometer, hydrometer, manometer, odometer. So ಇಲ್ಲಿ ಸರಿಯಾದ ಉತ್ತರ ಹೈಗ್ರೋಮೀಟರ್. ಸೊ ಇಲ್ಲಿ ನೀವು ನೋಡ್ಬೋದು ಹೈಗ್ರೋಮೀಟರ್ ಹ್ಯುಮಿಡಿಟಿ ಹ್ಯುಮಿಡಿಟಿ ಅಥವಾ ಆರ್ದ್ರತೆಯನ್ನ ಮೆಜರ್ ಮಾಡಲಿಕ್ಕೆ ನಾವು ಬಳಸ್ತೀವಿ. ಆರ್ದ್ರ ಮಾಪಕವು ಗಾಳಿಯಲ್ಲಿನ ಆರ್ದ್ರತೆಯನ್ನ ಅಳೆಯಲು ಬಳಸುವ ಸಾಧನ ಆಗಿದೆ. ಅಂದ್ರೆ ಗಾಳಿ, ಮಣ್ಣು ಅಥವಾ ಸೀಮಿತ ಸ್ಥಳಗಳಲ್ಲಿನ ನೀರಿನ ಆವಿಯ ಪ್ರಮಾಣವನ್ನ ಅಳಿಲಿಕ್ಕೆ ನಾವು ಹೈಗ್ರೋಮೀಟರ್ ಅನ್ನ ಬಳಸ್ತೀವಿ. ಸೊ ಇಂಗ್ಲಿಷ್ನಲ್ಲಿ ಹ್ಯುಮಿಡಿಟಿ ನಾವು ಮೆಷರ್ ಮಾಡಲಿಕ್ಕೆ ಯಾವುದು ಹೈಗ್ರೋಮೀಟರ್ ಅನ್ನ ಬಳಕೆ ಮಾಡ್ತೀವಿ. ಸೊ ಇದು ಕೇವಲ ಗಾಳಿಯಲ್ಲಿ ಮಾತ್ರ ಅಲ್ಲ, ಗಾಳಿ, ಮಣ್ಣು ಮತ್ತು ಸೀಮಿತ ಸ್ಥಳಗಳಲ್ಲಿ ಇರುವಂತಹ ನೀರಿನ ಆವಿಯ ಒಂದು ಪ್ರಮಾಣವನ್ನು ಅಳಿಲಿಕ್ಕೆ ಹೈಗ್ರೋಮೀಟರನ್ನು ಬಳಕೆ ಮಾಡ್ತೀವಿ. ಓಕೆ, ಸೊ ಇದಿಷ್ಟು ಈ ಭಾಗದ ಪ್ರಮುಖವಾದ ಪ್ರಶ್ನೆಗಳಾಗಿತ್ತು. ಸೊ ಮುಂದಿನ ಸಂ ಸಂಚಿಕೆಯಲ್ಲಿ ಹೆಚ್ಚಿನ ಪ್ರಶ್ನೆಗಳೊಂದಿಗೆ ಮತ್ತೆ ಡಿಸ್ಕಸ್ ಮಾಡೋಣ. Thank you so much.